Uttara Karnataka Bidar news round ಅಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೆಂಗಳೂರಿನಲ್ಲಿ ಕಾಲ್ತುಳಿತ ವಿಚಾರವಾಗಿ ಇಂದು ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಅವರು, ತಾವೇ ಕಪ್ ಗೆದ್ದಿದ್ದಾಗಿ ಬಿಂಬಿಸುವ ಭರದಲ್ಲಿ ಸಿಎಂ ಡಿಸಿಎಂ ಎಡವಟ್ಟು ಮಾಡಿದ್ದಾರೆ. ಇನ್ನು ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ 11 ಜನ ಕ್ರಿಕೆಟ್ ಅಭಿಮಾನಿಗಳು ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಲಜ್ಜೆಗೆಟ್ಟ ಸರ್ಕಾರ ಹಾಗೂ ದಪ್ಪ ಚರ್ಮದ ಸಿಎಂ ತಮ್ಮ ವೈಫಲ್ಯತೆ ಮುಚ್ಚಿಕೊಳ್ಳಲು ದಕ್ಷ ಪೊಲೀಸ್ ಅಧಿಕಾರಿಯ ಅಮಾನತು ಮಾಡಿದ್ದು ಖಂಡನೀಯವಾಗಿದ್ದು, ಜನರ ಮೇಲೆ ಕಾಳಜಿ ಇದ್ರೆ ಈ ಕೂಡಲೇ ಸಿಎಂ ಡಿಸಿಎಂ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯ ಮಾಡಿದ್ರು.
ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು DK Shivakumar ಅವರು ಏನು ಅವರೇ ಈ ಕಪ್ ಗೆದ್ದಾರ ಅನ್ನುವಂಥದ್ದನ್ನು ಶ್ರೇಯ ತಗೊಳ್ಬೇಕು ಅನ್ನುವಂಥ ಕೆಟ್ಟ ವಿಚಾರದಲ್ಲಿ ಯಾವುದೇ ತಯಾರಿ ಇರಲಾರ್ದೇ RCBಯ ವಿಜಯೋತ್ಸವನ ಮಾಡಬೇಕು ಅಂತ ಹೇಳ್ಕೊಂಡು ಮಾಡಿದ್ದಕ್ಕಾಗಿ ಇವತ್ತು ಸರ್ಕಾರದ ವೈಫಲ್ಯತೆ ಮತ್ತು ಕಾಂಗ್ರೆಸ್ ಮುಖ್ಯಮಂತ್ರಿಗಳ ಹಾಗೂ ಉಪಮುಖ್ಯಮಂತ್ರಿಗಳ ಸ್ವಾರ್ಥತೆ ಕಾರಣಕ್ಕಾಗಿ ಇವತ್ತು RCBಯ ಹಾಗೂ ಕ್ರಿಕೆಟಿನ 11 ಜನ ಅಭಿಮಾನಿಗಳ ಕಾಲ್ತುಳಿತಕ್ಕೆ ಸಾವಿರುವುದು ಇದು ದುಃಖದ ವಿಷಯ. ಹಾಗೂ ಸುಮಾರು 40ಕ್ಕೂ ಹೆಚ್ಚು ಜನರು ಅದರಲ್ಲಿ ಕಾಲ್ತುಳಿತಕ್ಕೆ ಗಾಯಗೊಂಡಿದ್ದಾರೆ. ಇವತ್ತ ಒಂದು ಲಜ್ಜೆಗೆಟ್ಟ ಸರ್ಕಾರ, ದಪ್ಪ ಚರ್ಮದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಮೇಲಿರುವ ಹೊಂದುವಂಥ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನವನ್ನು ಬಿಟ್ಟು ಇವತ್ತು ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸಿರುವುದು ಇದು ಖಂಡನೀಯ ಮತ್ತು ಯಾವುದೇ ಕಾರಣಕ್ಕೆ ಇದನ್ನು.
ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಬಗ್ಗೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿಯು ನೀಡಿದ ಹೇಳಿಕೆ ಹಾಗೂ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳು ನೀಡಿದ ಹೇಳಿಕೆ ಖಂಡಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು.
क्या बोलो तो हमारा भयंकर हमारा अपना सस्ता बोलेगा नहीं है। अरे ऐसा तो खुले में है ना, वो करेक्ट है।
ಸ್ವಾಮಿ
ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತದ ವಿಚಾರವಾಗಿ ಬೀದರ್ನಲ್ಲಿ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯೆ ನೀಡಿದ್ದು, ಒಬ್ಬ ಕಮಿಷನರ್ ಅಮಾನತು ಮಾಡಿದ್ದು ರಾಜ್ಯದ ಇತಿಹಾಸದಲ್ಲೇ ಇದೇ ಮೊದಲು. ಈ ಘಟನೆಯ ನೇರ ಹೊಣೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಬೇರೆಯವರ ಕಣ್ಣೀರನ್ನು ಮೊಸಳೆ ಕಣ್ಣೀರು ಅಂತಾರೆ, ಈಗ ಅವರು ಕಣ್ಣೀರು ಹಾಕಿದ್ರೆ ಎಲ್ಲದಕ್ಕೂ ಕಣ್ಣೀರೇ ಮದ್ದು ಅಂತ ತಿಳ್ಕೊಂಡಿದ್ದಾರೆ. ಇನ್ನು ನಮ್ಮ ಜನ ಬಹಳ ಮುಗ್ಧರು, ಭಾವನಾತ್ಮಕ ವಿಷಯಗಳನ್ನ ನಂಬ್ತಾರೆ. ಆದ್ರೆ ಜನರು ಈ ಘಟನೆಯನ್ನು ಕ್ಷಮಿಸಲ್ಲ. ಸಿಎಂ ಡಿಸಿಎಂ ಮಧ್ಯೆ ಕ್ರಿಕೆಟ್ ವಾರ್ ನಡೀತಿದೆ. ಇನ್ನು ಅವರಿಬ್ಬರ ಮಧ್ಯೆ ಗೃಹ ಸಚಿವರು ನಿಸ್ಸಹಾಯಕರಾಗಿದ್ದಾರೆ ಎಂದು ಕಾಲ್ತುಳಿತ ಘಟನೆ ವಿಚಾರವಾಗಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು.
ರಾಜ್ಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಬೆಂಗಳೂರದೊಬ್ಬ ಕಮಿಷನರ್ ಲೆವೆಲ್ ಕ್ಯಾಡರ್ ಸಸ್ಪೆಂಡ್ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊದಲು ನನಗೆ ಅನಿಸ್ತು. ಇದು ಆಕ್ಚುಯಲ್ ಇದ್ರ ನೇರವಾಗಿ ಮಾನವೀಯತೆ ದೃಷ್ಟಿಯಲ್ಲಿ ನೇರವಾಗ ಹೊರೆ ಯಾರ ತಗೋಬೇಕಂದ್ರೆ ಮುಖ್ಯಮಂತ್ರಿ, ಉಪ ಮುಖ್ಯಮಂತ್ರಿ ಅವರಿಬ್ಬರು. ನಾನು ಸ್ವಯಂ ಪ್ರೇರಿತವಾಗಿ ನಾವು ಇಲ್ಲಪ್ಪ ನಮ್ಲಿ ಬೇರೆ ಕಣ್ಣೀರ್ ಹಾಕಿದ್ರೆ ಮೊಸಳೆ ಕಣ್ಣೀರ್ ಅಂತಾರೆ, ಈಗ ಅವ್ರ ಕಣ್ಣೀರ್ ಹಾಕಿದ್ರೆ ಎಲ್ಲಕ್ಕ ಒಂದು ಮದ್ದು ಕಣ್ಣೀರ್ ಅಂತ ತಿಳ್ಕೊತಾರ. ಯಾಕಂದ್ರೆ ನಮ್ ಜನ ಭಾವನಾತ್ಮಕ ವಿಷಯಗಳಿಗೆ ಬಹಳ ನಂಬ್ತಾರ, ನಮ್ಮ ಮುಗ್ಧ ನಮ್ಮ ರಾಜ್ಯ ಜನ ಎಲ್ಲ ಥೋಡೆ ಇದಾಯ್ತು ಆಯ್ತಪ್ಪ ಕ್ಷಮಾಪಣೆ ಮಾಡಂತ ಮನಸ್ಥಿತಿ ನಮ್ಮ ರಾಜ್ಯದ ಜನತೆ ಎಲ್ಲರದಿದೆ. ಬಟ್ ಈ ಇದಕ್ಕೆ ಕ್ಷಮ ಮಾಡಲ್ಲ. ಯಾಕಂದ್ರೆ ಎಷ್ಟೊಂದು ಕುಟುಂಬಗಳು ಏನೋ ನಮ್ಮ ಕ್ರಿಕೆಟರಿಗೆ ನೋಡ್ಲಿಕ್ಕೆ ಬಂದಿರ್ದು, ಒಬ್ಬ ಫಿಲಿಂ ಹೋದ್ರೆ ಹೀರೋಗಳಿಗೆ ನೋಡ್ಲಿಕ್ಕೆ ಹೋಗ್ತಾರ, ಯಾ ರಾಜಕಾರಣಿ ಭಾಷಣ ಮಾಡ್ಲಿಕ್ಕೆ ಬಂದ್ರೆ ಜನರು ನೋಡ್ಲಿಕ್ಕೆ ಬರ್ತಾರ. ಆ ತರ ಒಂದು.
ಜೂನ್ 6ರಂದು ಬಸವ ಕಲ್ಯಾಣದಲ್ಲಿ ಗೋವುಗಳನ್ನು ರಕ್ಷಿಸಿದ ಹಿನ್ನೆಲೆ ಶಾಸಕ ಶರಣು ಸಲಗರ್ ಭಾವಚಿತ್ರಕ್ಕೆ ಮಹಿಳೆಯರು ಹಾಲಿನ ಅಭಿಷೇಕ ಮಾಡಿ ಆರತಿ ಬೆಳಗಿದ್ದಾರೆ. ಹೌದು, ಗೋರಕ್ಷಕ ಹಿಂದೂ ಹುಲಿ ಶರಣು ಸಲಗರ್ ಅಂತ ಬ್ಯಾನರ್ ಹಿಡಿದು ಮಹಿಳೆಯರು ಸಂಭ್ರಮಿಸಿದರು. ಅಷ್ಟೆಲ್ಲ ಬಸವ ಕಲ್ಯಾಣದ ಬನಶಂಕರಿ ಗಲ್ಲಿ, ಸುಭಾಷ್ ಚೌಕ್ ದಾರಗಲ್ಲಿ, ಲಕ್ಷ್ಮೀನಾರಾಯಣ ಗಲ್ಲಿ ಹಾಗೂ ವಿಠಲ್ ಬಸವೇಶ್ವರ ಮಂದಿರದಲ್ಲಿ ಆರತಿ ಕೂಡ ಬೆಳಗಿ ಕ್ಷೀರಾಭಿಷೇಕ ಮಾಡಿ ಶರಣು ಸಲಗರ್ ಪರ ಜಯಘೋಷ ಹಾಕಿ ಶಾಸಕರ ಕಾರ್ಯಕ್ಕೆ ಹರ್ಷ ವ್ಯಕ್ತಪಡಿಸಿದ್ರು.
गौ माता की, तो गौ माता की बोलते ही हम जैसे जय बोलते हैं, वैसे ही हमारे शासक जी ने आज करके बताया कि हिंदू धर्म क्या होता है। सिर्फ एक शासन संभालना या सत्ता संभालना, समाज की सेवा करना उतना ही नहीं, तो आज एक जो हिंदू धर्म का रक्त।
ರಕ್ಷಣೆ ಮಾಡಿರ್ತಕ್ಕಂಥ ನಮ್ಮ ಶರಣು ಸಲ್ಗರ್ ಅವರು, ಅವರೊಬ್ಬರೇ ಎಲ್ಲ ಈ ಒಂದು ಕಾಯಕದಲ್ಲಿ ಅವ್ರ ಜೊತೆ ನಾವೆಲ್ಲ ಹಿಂದೂ ಧರ್ಮದವರು, ನಾವೆಲ್ಲರೂ ಮಾನವೀಯತೆಯುಳ್ಳ ಪ್ರತಿಯೊಬ್ಬರೂ ತಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ತಿಳ್ಕೊಂಡು ತಮಗೆ ಒಂದು ಧೈರ್ಯ ನಾವು ತುಂಬ್ತಾ ಇದ್ದೀವಿ. ಇದು ಒಂದು ಬಹಳ
ಶರಣು ಸಲ್ಗಾರ್ ಅವರಿಗೆ.
ಇದು ಅಮಾನವೀಯವಾಗಿರ್ತಕ್ಕಂಥ ಒಂದು ದುರ್ಘಟನೆ. ಒಂದು ಗೋವುಗಳ ಹಾಲುಗಳನ್ನ ಕುಡಿದು ಬೆಳೆದಿರ್ತಕ್ಕಂಥ ನಾವುಗಳೆಲ್ಲ, ನಾವು ಏನು ಹಿಂದೂಗಳು ಗೋವು ಅಂತಂದ್ರೆ 36 ಕೋಟಿ ದೇವ್ರು ಇರ್ತಾರಂತ ತಿಳ್ಕೊಂಡು ನಾವು ಪ್ರತಿಯೊಬ್ರು ಹಿಂದೂ ಧರ್ಮ ಲಿಂಗಾಯತರು ಯಾರೇ ಆಗಿರ್ಲಿ ನಾವು ಪೂಜೆ ಮಾಡ್ತೀವಿ. ಅದು ಇಷ್ಟ ಅಮಾನವೀಯ ಘಟನೆ ಅಂತ ಪ್ರತಿಯೊಬ್ರು ಇದು ಖಂಡಿಸ್ಲೇಬೇಕು. ಯಾರೇ ಇರ್ಲಿ, ಒಂದ್ ಹೆಣ್ಣು ಮಗಳಿರ್ಲಿ, ಒಂದ್ ಸಣ್ಣ ಮಗು ಇರ್ಲಿ, ದೊಡ್ಡವ್ರಿರ್ಲಿ, ಮುದುಕರಿರ್ಲಿ, ಏನೇ ಇರ್ಲಿ ಅದನ್ನ ನಾವು ಪ್ರತಿಯೊಬ್ರು ಖಂಡಿಸ್ಲೇಬೇಕು. ಇವತ್ತ ಇಲ್ಲಿವರೆಗೂ ಅದು ಕೆಲಸ ಯಾರು ಮಾಡಿಲ್ಲ. ಇವತ್ತು ನಮ್ಮ ಶರಣು ಸಲ್ಗರು ಆ ಮನೆ ನುಗ್ಗಿ 18 ಆಕಳುಗಳನ್ನ ಸಂರಕ್ಷಣೆ ಮಾಡಿ ಅವುಗಳನ್ನ ಚಾಂಗ್ಲೇರ ಒಂದು ಗೋಶಾಲೆಗೆ ಅವುಗಳನ್ನ ಒಳ್ಳೆ ರೀತಿಯಿಂದ ಕಳಿಸ್ಕೊಟ್ಟಾರಲ್ಲ. ಇಂಥ ಒಂದು ಕೆಲಸ ಬೇರೆ ಬೇರೆ ಕಡೆನೂ ನಡೀಲಿ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದ ಪ್ರಕರಣ ವಿಚಾರವಾಗಿ ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದು, ಇದು ಅತ್ಯಂತ ದುರದೃಷ್ಟಕರ ಘಟನೆಯಾಗಿದ್ದು ತುಂಬಾ ನೋವಾಗ್ತಿದೆ. ಈ ಘಟನೆಯನ್ನ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇನ್ನು ಈ ಘಟನೆ ಕುರಿತು ಸರ್ಕಾರ ಈಗಾಗಲೇ ತನಿಖೆ ಕೂಡ ಆದೇಶ ಮಾಡಿದೆ. ಯಾರ ನಿರ್ಲಕ್ಷ್ಯ ಆಗಿದೆಯೋ ಆ ಕುರಿತು ಕ್ರಮ ತೆಗೆದುಕೊಂಡಿದೆ. ಇನ್ನು ಮುಂದೆ ಕೂಡ ಈ ರೀತಿ ಘಟನೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮವನ್ನ ಸರ್ಕಾರ ವಹಿಸುತ್ತೆ ಎಂದು ಹೇಳಿದ್ದಾರೆ.
ಅತ್ಯಂತ ದುರದೃಷ್ಟಕರವಾದಂತಹ ಒಂದು ಘಟನೆ ಆಗಿದೆ, ದುರಂತ ಆಗಿದೆ, ಬಹಳ ನೋವಾಗ್ತದೆ. ಆಗಬಾರ್ದಾಗಿತ್ತು, ಯಾರು ನಿರೀಕ್ಷೆನೂ ಮಾಡಲಿಲ್ಲ. ಹೀಗಾಗಿ ಸರ್ಕಾರ ಈಗಾಗಲೇ ತನಿಖೆಗೆ ಆದೇಶ ಮಾಡಿದೆ. ಕೂಲಂಕುಷವಾಗಿ ತನಿಖೆ ಆಗ್ತದೆ. ತನಿಖಾ ವರದಿಯಲ್ಲಿ ಎಲ್ಲೆಲ್ಲಿ ನಿರ್ಲಕ್ಷ್ಯ ಆಗಿದೆ ಅದ್ರ ಬಗ್ಗೆ ಸರ್ಕಾರ ಕ್ರಮನೂ ತೆಗೆದುಕೊಂಡಿದೆ. ಮತ್ತೆ ಮುಂದೆ ಈ ರೀತಿಯಲ್ಲಿ ಆಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೂ ಎಲ್ಲ ರೀತಿಯ ಒಂದು ಮುಂದಾಲೋಚನೆ, ಮುನ್ನೆಚ್ಚರಿಕೆ ಕ್ರಮ ವಹಿಸುವಂಥದ್ದು ನಮ್ಮ ಸರ್ಕಾರ ಮಾಡ್ತದೆ.
ಕರ್ನಾಟಕ ರಾಜ್ಯ ಪ್ರಾದೇಶಿಕ ಅಸಮಾನತೆ ಪರಿಹಾರ ಸಮಿತಿಯ ಅಧ್ಯಕ್ಷ ಪ್ರೊಫೆಸರ್ ಎಂ ಗೋವಿಂದರಾಜ ಅವರ ಅಧ್ಯಕ್ಷತೆಯಲ್ಲಿ ಪ್ರಾದೇಶಿಕ ಅಸಮಾನತೆ ಪರಿಹಾರ ಸಮಿತಿ ವತಿಯಿಂದ ನಿನ್ನೆ ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಂವಾದ ಸಭೆ ನಡೆಯಿತು. ಇನ್ನು ಸಭೆಯಲ್ಲಿ ರಾಜ್ಯದ ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಬದೋಲೆ ಸೇರಿದಂತೆ ವಿವಿಧ ಸ್ಥಳೀಯ ಶಾಸಕರು ಭಾಗಿಯಾಗಿ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಚರ್ಚಿಸಲಾಯಿತು. ಕನ್ನಡ ಫಿಲ್ಮ್ ಚೇಂಬರ್ನಿಂದ ಯುವರತ್ನ ಪ್ರಶಸ್ತಿ ಪುರಸ್ಕೃತ ಕಿರುತೆರೆ ನಟ ಹುಮ್ನಾಬಾದ್ ತಾಲೂಕಿನ ಕಟ್ಟಳ್ಳಿ ಗ್ರಾಮದ ಯುವ ಪ್ರತಿಭೆ ತಮ್ಮಣ್ಣಪ್ಪ ವಿಠಲ್ ಜಮದಾರ್ ಅವರು ಇತ್ತೀಚೆಗೆ ನಡೆದಂತಹ ರಸ್ತೆ ಅಪಘಾತದಲ್ಲಿ ಅಕಾಲಿಕವಾಗಿ ಸಾವನ್ನಪ್ಪಿದ್ದು, ಇಂದು ಮೃತ ನಟನ ಮನೆಗೆ ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್ ರವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ ತಿಳಿಸಿದರು.
ಬೀದರ್ ಜಿಲ್ಲೆಯ ಯುವ ಮನಸ್ಸುಗಳೆಲ್ಲ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಮೂಲಕ ಕೇವಲ ಒಂದು ವರ್ಷದಲ್ಲಿ ಸಾಕಷ್ಟು ಸಮಾಜಿಕ ಸುಧಾರಣಾ ಕೆಲಸಗಳು ಮಾಡಿದ್ದಾರೆ. ಇನ್ನು ಅವರ ಈ ಕಾರ್ಯ ಸಮಾಜಕ್ಕೆ ಮಾದರಿಯಾಗಿದ್ದು, ರೋಟರಿ ಸಿಲ್ವರ್ ಸ್ಟಾರ್ ಕಾರ್ಯವನ್ನು ನೋಡಿದ್ರೆ ನಮಗೆ ಹೆಮ್ಮೆಯಾಗ್ತದೆ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ತಿಳಿಸಿದರು. ಇನ್ನು ನಿನ್ನೆ ಬೀದರ್ ನಗರದ ಯುಪಿಎಚ್ಸಿ ಬಿದ್ರಿ ಕಾಲೋನಿಯಲ್ಲಿ Rotary Club of Bidar Silver Stars, ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಎಫ್ಪಿಎ ಇಂಡಿಯಾ ಅವರ ಸಹಯೋಗದಲ್ಲಿ ಕ್ಯಾನ್ಸರ್ ಯೋಧರಿಗೆ ಮತ್ತೊಂದು ಅವಕಾಶ ಎಂಬ ಹೆಸರಿನಲ್ಲಿ ಮಹಿಳೆಯರಿಗೆ ಆಯೋಜಿಸಿದ್ದ ವಿಶೇಷ ಆರೋಗ್ಯ ಶಿಬಿರದಲ್ಲಿ ಮಾತನಾಡಿದ ಅವರು, Rotary Club of Bidar Silver ಸ್ಟಾರ್ಸ್ನ ಈ ಕಾರ್ಯವನ್ನು ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಜೊತೆಗೂಡಿ ಮುಖ್ಯಮಂತ್ರಿ ಹಾಗೂ ಆರೋಗ್ಯ ಸಚಿವರ ಗಮನಕ್ಕೆ ತಂದು ಸರ್ಕಾರದಿಂದ ಸಹಾಯ ಹಸ್ತ ನೀಡುವ ಕೆಲಸ ನಾನು ಮಾಡುತ್ತೇನೆ. ಜನಜಾತಿ, ಮತ, ಧರ್ಮಗಳ ಹೆಸರಿನಲ್ಲಿ ಜಗಳವಾಡುತ್ತಿರುವ ಈ ಕಾಲಘಟ್ಟದಲ್ಲಿ ಸಮಾಜದ ಸುಖ, ಶಾಂತಿ, ಸಮೃದ್ಧಿಗಾಗಿ ಮಾಡುತ್ತಿರುವ ನಿಮ್ಮ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ಹೇಳಿದರು. ಇನ್ನು ಭಾಲ್ಕಿ ಪಟ್ಟಣದಲ್ಲಿ ಕಳೆದ 50 ವರ್ಷಗಳಿಂದ ಅಲೆಮಾರಿ ಜೀವನ ನಡೆಸುತ್ತಿದ್ದಂತಹ ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳಿಗೆ ಭದ್ರ ಹಾಗೂ ಗೌರವಯುತ ವಾಸಸ್ಥಳ ಒದಗಿಸುವ ಮಹತ್ವದ ಹೆಜ್ಜೆಯಾಗಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸಹಯೋಗದಲ್ಲಿ G+2 ಮಾದರಿಯಲ್ಲಿ ನಿರ್ಮಾಣಗೊಂಡಿರುವ 400 ಮನೆಗಳ ಪೈಕಿ ಇಂದು ಮೊದಲ ಹಂತದಲ್ಲಿ 70 ಕುಟುಂಬಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮನೆಗಳ ಹಕ್ಕುಪತ್ರಗಳನ್ನು ವಿತರಿಸಿ ಶುಭ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಇದು ನಿಮ್ಮದೇ ಮನೆ, ಶೀಘ್ರದಲ್ಲೇ ನೂತನ ಪ್ಲಾಟ್ಗಳಿಗೆ ಸ್ಥಳಾಂತರಗೊಂಡು ಸುಸ್ಥಿರ ಜೀವನ ಶುರು ಮಾಡಿ ಎಂದು ಆಶಯ ವ್ಯಕ್ತಪಡಿಸಿದರು. ಬೀದರ್ನ ವಿದ್ಯಾನಗರ್ ಕಾಲೋನಿ ನಿವಾಸಿಯಾದ ನಾಗಶೆಟ್ಟಿ ಭೀಮ್ಶಾ ಹಳಿಕೇಡ್ನೂರ್ ಎಂಬ 35 ವರ್ಷದ ವ್ಯಕ್ತಿಯೊಬ್ಬರು ದಿನಾಂಕ 23/5/2025ರಂದು ಮನೆಯಿಂದ ಮೋಟಾರ್ ಸೈಕಲ್ ತೆಗೆದುಕೊಂಡು ಹೋಗಿ ಮನೆಗೆ ಮರಳಿ ಬಾರದೆ ಕಾಣೆಯಾಗಿರ್ತಾರೆ. ಕಾಣೆಯಾದ ವ್ಯಕ್ತಿಯು 5 ಅಡಿ 6 ಇಂಚ್ ಎತ್ತರ ಇದ್ದು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು ಹೊಂದಿದ್ದು, ಮೈ ಮೇಲೆ ಬಿಳಿ ಶರ್ಟ್ ಮತ್ತು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ್ದು, ಎಡಗೈ ಮೇಲೆ ಹನುಮಾನ್ ದೇವರ ಹಚ್ಚೆ ಹೊಂದಿರುವ ಈತನು ಕನ್ನಡ, ಹಿಂದಿ ಹಾಗೂ ತೆಲುಗು ಭಾಷೆಯಲ್ಲಿ ಮಾತನಾಡ್ತಾರೆ. ಇನ್ನು ಈ ಕಾಣೆಯಾದ ವ್ಯಕ್ತಿಯ ಬಗ್ಗೆ ಯಾರಿಗಾದರೂ ಮಾಹಿತಿ ಸಿಕ್ಕಲ್ಲಿ ತಕ್ಷಣವೇ ಗಾಂಧಿಗಂಜ್ ಪೊಲೀಸ್ ಠಾಣೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ತಕ್ಷಣವೇ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ದೂರವಾಣಿ ಸಂಖ್ಯೆ ಹೀಗಿರಲಿದೆ: 08482226233, 9480803448. ಇನ್ನು ಕಂಟ್ರೋಲ್ ರೂಮ್ ಬೀದರ್ ದೂರವಾಣಿ ಸಂಖ್ಯೆ ಹೀಗಿರಲಿದೆ: 08482226704ಗೆ ಸಂಪರ್ಕ ಮಾಡುವಂತೆ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇವಾಗಿದ್ದವು ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ನಾಳಿನ ಸಂಚಿಕೆಯಲ್ಲಿ.